ಟೇಬಲ್ ಮೇಲಿದ್ದ ಫೋಟೋಗಳನ್ನು ಒಂದೊಂದಾಗಿ ನೋಡುತ್ತಿದ್ದವನು ಸ್ವಾತಿ ಫೋಟೋ ನೋಡಿದ್ದೇ ತಡ ಒಂದು ತೆರನಾದ ನಗು ಅವನ ಮೊಗದಲ್ಲಿ ಮೂಡಿ ಮರೆಯಾಯಿತು. ಆ ನಗುವಿನ ಹಿಂದೆ ಇದ್ದಿದ್ದು ಕ್ರೋಧ. ಕಾರಣ? ಡೈನಿಂಗ್ ಟೇಬಲ್ ಮೇಲೆ ಊಟ ಜೋಡಿಸುತ್ತಿದ್ದ ವಸುಂಧರಾ ಬಳಿ ಬಂದ ಅಕ್ಷು, ದೊಡ್ಡಮ್ಮ ನಂಗೆ ಈ ಹುಡುಗಿ ಇಷ್ಟವಾಗಿದ್ದಾಳೆ ಎಂದು ಸ್ವಾತಿ ಫೋಟೋನ ಅವರ ಕೈಗಿಟ್ಟು ಅಲ್ಲಿ ನಿಲ್ಲದೆ ಹೊರಟು ಹೋಗುತ್ತಾನೆ. ಅವನ ಈ ಛಾಯೆಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ವಸುಂಧರಾ ಅವರಿಗೆ ತಿಳಿಯದಾಯಿತು. ಅವನು ಮದುವೆಗೆ ಒಪ್ಪಿರುವುದು ಖುಷಿ ನೀಡಿದರೂ ಅವನು ಮನಸ್ಪೂರ್ವಕವಾಗಿ ಒಪ್ಪಿರುವನೋ ಅಥವಾ ತನ್ನ ಬಲವಂತದಿಂದ ಒಪ್ಪಿರುವನೋ ಎಂಬ ಚಿಂತೆ ಶುರುವಾಯಿತು. ಇದರ ಬಗ್ಗೆ ಆಮೇಲೆ ವಿಚಾರಿಸಿದರಾಯ್ತು ಎಂದು ಸುಮ್ಮನಾದರು. ಅಮ್ಮ ನನಗೆ ಮನೆಯಲ್ಲಿ ತುಂಬಾ ಬೇಜಾರು ಹೇಗಿದ್ದರೂ ನಾನು BE ಮುಗಿಸಿದ್ದೀನಲ್ಲ, ಜಾಬ್ಗೆ ಅರ್ಜಿ ಹಾಕ್ಲಾ ಕೇಳಿದಳು ಸ್ವಾತಿ ಅಡುಗೆ ಮನೆ ಸೆಲ್ಫ್ ಮೇಲೆ ಕುಳಿತು. ನಾನು ನಿಂಗೆ ಅಂತ ಒಬ್ಬ ರಾಜಕುಮಾರನ ನೋಡ್ತಿದ್ರೆ ನೀನು ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ ಮಗಳೇ ಎನ್ನುತ್ತಾ ಅಡುಗೆ ಮನೆಗೆ ಬರುತ್ತಾರೆ ಶ್ರೀರಾಮ್. ಏನು ರಾಜಕುಮಾರನಾ? ಅಂದ್ರೆ ನನಗೆ ಮದುವೆ ಮಾಡಿಸೋದಕ್ಕೆ ಪ್ಲಾನ್ ಮಾಡ್ತಿದ್ದೀರಾ ಅಪ್ಪ ಕೇಳಿದಳು ಅಡುಗೆ ಮನೆ ಸೆಲ್ಫ್ ಮೇಲಿಂದ ಇಳಿಯುತ್ತಾ. ಹೌದು, ನನ್ನ ಮುದ್ದು ರಾಜಕುಮಾರಿಗೆ ಒಬ್ಬ ರಾಜಕುಮಾರನ ಹುಡುಕುತ್ತಿದ್ದೇನೆ ಎಂದರು ಅವಳ ಕೆನ್ನೆ ಹಿಂಡುತ್ತಾ. ನನಗೆ ಮದುವೆ ಬೇಡ ಅಪ್ಪ, ನಾನೇನಾದ್ರೂ ಮದುವೆಯಾಗಿ ಹೊರಟೋದ್ರೆ ನಿಮ್ಮ ಮತ್ತೆ ಅಮ್ಮನ ನೋಡಿಕೊಳ್ಳುವವರ್ಯಾರು? ಅದಕ್ಕೆ ನಾನು ಜೀವನಪೂರ್ತಿ ಮದುವೆಯಾಗದೆ ನಿಮ್ಮನ್ನು ನೋಡಿಕೊಂಡು ನಿಮ್ಮ ಜೊತೆ ಇರುತ್ತೇನೆ ಎಂದಳು ತನ್ನ ಎರಡು ಕೈಗಳನ್ನು ಗಿರಿಜಾ ಮತ್ತೆ ಶ್ರೀರಾಮ್ ಹೆಗಲ ಮೇಲೆ ಹಾಕಿ. ಮಗಳ ಪ್ರೀತಿಗೆ ಏನು ಹೇಳಬೇಕೆಂದು ತಿಳಿಯದೆ ಇಬ್ಬರೂ ಮಗಳನ್ನು ಬಾಚಿ ಅಪ್ಪಿದರು. ಶ್ರೀರಾಮ್, ಶ್ರೀರಾಮ್ ಕೂಗಿಗೆ ಎಚ್ಚೆತ್ತು ಅಡುಗೆ ಮನೆಯಿಂದ ಹೊರ ಬರುತ್ತಾರೆ ಸ್ವಾತಿ, ಶ್ರೀರಾಮ್ ಮತ್ತು ಗಿರಿಜಾ. ಓ ಶಾಸ್ತ್ರಿಗಳೇ, ನೀವು ಬನ್ನಿ ಕೂತ್ಕೊಳ್ಳಿ. ಗಿರಿಜಾ ಹೋಗಿ ಕಾಫಿ ತಗೊಂಡು ಬಾ ಶ್ರೀರಾಮ್ ಅವರನ್ನು ತಡೆಯುವ ಶಾಸ್ತ್ರಿಗಳು ಏನೂ ಬೇಡ ಶ್ರೀರಾಮ್, ನಾನು ಇಲ್ಲಿಗೆ ಬಂದ ಕಾರಣ ನಿನ್ನ ಮಗಳ ಜಾತಕ ಮತ್ತೆ ಫೋಟೋನ ಭೂಷಣ್ ಕುಟುಂಬಕ್ಕೆ ಕಳುಹಿಸಿದ್ದೀನಲ್ಲ. ಅವರು ನಿನ್ನ ಮಗಳನ್ನು ಮೆಚ್ಚಿದ್ದಾರೆ. ಜಾತಕ ಕೂಡ ಹೊಂದಾಣಿಕೆಯಾಗಿದೆಯಂತೆ. ನಿಮಗೆ ಒಪ್ಪಿಗೆಯಾದರೆ ನಾಳೆ ಹೆಣ್ಣು ನೋಡುವ ಶಾಸ್ತ್ರ ಮತ್ತೆ ಹೂ ಮುಡಿಸುವ ಶಾಸ್ತ್ರ ಇಟ್ಟುಕೊಳ್ಳೋಣ ಎಂದ ಶಾಸ್ತ್ರಿಗಳ ಮಾತನ್ನು ಮತ್ತೊಮ್ಮೆ ಕೇಳಿ ಖಾತ್ರಿಪಡಿಸಿಕೊಂಡ ಶ್ರೀರಾಮ್ ಅವರ ಸಂತೋಷಕ್ಕೆ ಮಿತಿಯಿರಲಿಲ್ಲ. ಅದಕ್ಕೇನಂತೆ ಶಾಸ್ತ್ರಿಗಳೇ, ನಮ್ಮದೇನೂ ಅಭ್ಯಂತರವಿಲ್ಲ. ನಾಳೆನೇ ಇಟ್ಟುಕೊಳ್ಳೋಣ. ಈಗಲೇ ಕರೆ ಮಾಡಿ ಹೇಳಿ ಎಂದ ಶ್ರೀರಾಮ್ ಮಾತಿಗೆ ಒಪ್ಪಿದ ಶಾಸ್ತ್ರಿಗಳು ಸರಿ ನಾಳೆಗೆ ಎಲ್ಲ ಸಿದ್ಧತೆ ಮಾಡಿಕೊಳ್ಳಿ ಎಂದು ಹೇಳಿ ಹೋಗುತ್ತಾರೆ. ಆಫೀಸ್ ಕ್ಯಾಬಿನ್ನಲ್ಲಿ ಫೈಲೊಂದನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿರುತ್ತಾನೆ ಅಕ್ಷು. ಎಕ್ಸ್ಕ್ಯೂಸ್ ಮೀ ಸರ್, ನಿಮ್ಮನ್ನು ಕೇಳಿಕೊಂಡು ಯಾರೋ ಬಂದಿದ್ದಾರೆ, ಒಳಗೆ ಕಳುಹಿಸಲಾ ಕೇಳಿದ ಆಫೀಸ್ ಬಾಯ್. ಕಳುಹಿಸು ಎಂದು ಹೇಳಿ ಮತ್ತೆ ತನ್ನ ಕಾರ್ಯದಲ್ಲಿ ನಿರತನಾಗುತ್ತಾನೆ. ಅನುಮತಿ ಕೇಳದೆ ಕ್ಯಾಬಿನ್ ಡೋರ್ ತಳ್ಳಿಕೊಂಡು ಬಂದವನನ್ನು ತಲೆ ಎತ್ತಿ ನೋಡಿದವನಿಗೆ ಕಂಡಿದ್ದು ತನ್ನ ಆತ್ಮೀಯ ಸ್ನೇಹಿತ ಅಭಿ. ಅಭಿ ನೀನಾ ಇಷ್ಟು ಬೇಗ ಹನಿಮೂನ್ ಮುಗಿಸ್ಕೊಂಡು ಬಂದ್ಬಿಟ್ಟಿದ್ದೀಯಾ ಕೇಳಿದವನ ಮಾತಲ್ಲಿ ಹಾಸ್ಯವಿತ್ತು.
ಏನೋ ನನ್ನ ನೋಡಿ ನಗ್ತಿದ್ದೀಯಾ ಎಂದ ಅಭಿ ಮಾತಿಗೆ ನಾನ್ಯಾಕೆ ನಗಲಿ, ಎಲ್ಲ ಮದುವೆ ಆದ್ಮೇಲೆ ಗಂಡ ಹೆಂಡತಿ ಹನಿಮೂನ್ಗೆ ಹೋದರೆ ನೀನು ಮದುವೆ ಆಗಿ 2 ವರ್ಷದ ನಂತರ ನಿನ್ನ ಮಗುನ ಕರ್ಕೊಂಡೋಗಿದ್ಯಲ್ಲ ಅದಿಕ್ಕೆ the world best father ಅಂತ ಹೆಮ್ಮೆ ಪಡ್ತಿದ್ದೇನೆ ಎಂದನು ನಗು ತಡೆಯುವ ಪ್ರಯತ್ನ ಮಾಡುತ್ತಾ. ಏಯ್ ನೀನೂ ಹೀಗೇನಾ, ಮನೇಲಿ ಇದನ್ನೇ ಹೇಳಿ ಹೇಳಿ ರೇಗಿಸ್ತಾರೆ ಅಂತ ಇಲ್ಲಿಗೆ ಬಂದ್ರೆ ನೀನು ಕೂಡ ಇದನ್ನೇ ಹೇಳ್ತಿದ್ದೀಯಾ, ನಾನೇನಾದ್ರೂ ಕೊರೋನಾಗೆ ಹೇಳಿದ್ನಾ ನಾನು ಮದುವೆಯಾಗೋ ಟೈಮಲ್ಲಿ ಎಲ್ಲ ಕಡೆ ಹರಡು ಅಂತ ಎಂದನು ನಾಟಕೀಯವಾಗಿ. ಸರಿ ಈಗ ಅದರ ವಿಷಯ ಬಿಡು, ಏನು ತಗೋತೀಯಾ ಕಾಫಿ ಆರ್ ಟೀ ಕೇಳಿದನು ಫೈಲ್ ಮುಚ್ಚಿಟ್ಟು. ಲೋ ಯಾವ ಕಾಫಿನೂ ಬೇಡ ಟೀನೂ ಬೇಡ, ಯಾವುದಾದರೂ ಹೋಟೆಲ್ಗೆ ಹೋಗಿ ಬಿರಿಯಾನಿ ತಿಂದು ಬರೋಣ ಬಾ. ದಿನಾ ನನ್ನ ಹೆಂಡತಿ ಮಾಡೋ ಬ್ರೆಡ್ ಜಾಮ್ ತಿಂದು ನಾಲಿಗೆ ಪೂರ್ತಿ ಕೆಟ್ಟೋಗಿದೆ ವ್ಯಾಕ್ ಎಂದನು ನಾಲಿಗೆ ಹೊರಚಾಚಿ. ಭೂಷಣ್ ಕುಟುಂಬ ನಾಳೆ ತನ್ನನ್ನು ನೋಡಲು ಬರುತ್ತಾರೆ ಎಂಬ ವಿಷಯವನ್ನು ಶಾಸ್ತ್ರಿಗಳು ಹೇಳಿ ಹೋದಾಗ ಶುರುವಾಗಿದ್ದ ಸ್ವಾತಿಯ ಅಳು ಇನ್ನೂ ನಿಂತಿಲ್ಲ. ಗಿರಿಜಾ ಏನೇ ಸಮಾಧಾನ ಮಾಡಿದರೂ ಸಮಾಧಾನವಾಗದವಳನ್ನು ಸಮಾಧಾನಪಡಿಸಲು ನಾಳೆಗೆ ಬೇಕಾದ ಸಾಮಗ್ರಿಗಳನ್ನು ತರಲು ಹೋಗಿದ್ದ ಅವಳ ಅಪ್ಪನೇ ಬರಬೇಕಾಯಿತು. ಅಪ್ಪ ಪ್ಲೀಸ್ ನನಗೆ ಈಗಲೇ ಮದುವೆ ಬೇಡ, ನಾನು ನಿಮಗೆ ಆರ್ಥಿಕವಾಗಿ ಸಹಾಯ ಮಾಡಬೇಕು, ನೀವು ಮತ್ತೆ ಅಮ್ಮ ಇಬ್ಬರೂ ಆರ್ಥಿಕವಾಗಿ ಸುಖವಾಗಿರಬೇಕು, ಅಲ್ಲಿ ತನಕವಾದರೂ ನನಗೆ ಮದುವೆ ಬೇಡ ಎಂದವಳ ಕಣ್ಣೀರು ಒರೆಸಿದ ಶ್ರೀರಾಮ್ ಮಗಳೇ ಇಲ್ಲಿ ತನಕ ನಾನು ನಿನಗೆ ಯಾವುದೇ ವಿಷಯದಲ್ಲೂ ಬಲವಂತ ಮಾಡಿಲ್ಲ, ಮತ್ತೆ ನನಗೋಸ್ಕರ ಏನನ್ನೂ ನಿನ್ನಲ್ಲಿ ಕೇಳಲಿಲ್ಲ, ಆದರೆ ಇದೊಂದು ವಿಷಯದಲ್ಲಿ ನನ್ನ ಮಾತು ಕೇಳು ಎಂದು ಕೈ ಮುಗಿಯುತ್ತಾರೆ. ಅಪ್ಪ ಮೊದಲು ನೀವು ಕೈ ಇಳಿಸಿ, ಈ ವಿಷಯದಲ್ಲಿ ನಿಮಗೆ ಯಾಕಿಷ್ಟು ಹಠ ಕೇಳಿದಳು ದೀನವಾಗಿ. ಈ ಮದುವೆ ಅನಿವಾರ್ಯ, ಯಾಕೆಂದರೆ ಎಂದವರ ಧ್ವನಿ ಅರ್ಧದಲ್ಲೇ ನಿಂತಿತು. ಅನಿವಾರ್ಯನಾ ಕೇಳಿದಳು ಪ್ರಶ್ನಾರ್ಥಕವಾಗಿ. ಮಗಳೇ ಇದರ ಬಗ್ಗೆ ಏನೂ ಕೇಳಬೇಡ, ಮುಂದೆ ನಿನಗೇ ತಿಳಿಯುತ್ತದೆ. ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ಈ ಮದುವೆಗೆ ಒಪ್ಪಿಕೋ ಎಂದರು ತಮ್ಮ ಕೊನೆಯ ಮಾತಂತೆ. ತನ್ನಪ್ಪನ ಮಾತಿಗೆ ಕಟ್ಟು ಬಿದ್ದವಳು ದೀರ್ಘವಾಗಿ ಉಸಿರು ಹೊರಹಾಕಿ ಮದುವೆಗೆ ಒಪ್ಪಿಗೆ ನೀಡುತ್ತಾಳೆ. ತನ್ನ ಗಂಡನ ವರ್ತನೆಯನ್ನು ಗಮನಿಸಿದ ಗಿರಿಜಾಗೆ ಎಲ್ಲೋ ಒಂದು ಕಡೆ ಅನುಮಾನ ಸೃಷ್ಟಿಯಾಗುತ್ತದೆ. ಆಹಾ ಏನ್ ರುಚಿ ಅಲ್ವಾ ಮಗ ಕೇಳಿದವನಿಗೆ ಸೂಪರ್ ಎಂದು ಕೈ ಸನ್ನೆ ಮಾಡುತ್ತಾನೆ ಅಕ್ಷು. ನಾನು ಯಾವುದಾದ್ರೂ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಅಡುಗೆ ಮಾಡೋ ಹುಡುಗೀನ ಮದುವೆ ಆಗ್ಬೇಕಿತ್ತು ಕಣೋ, ಆಗ ದಿನಾ ರುಚಿ ರುಚಿಯಾದ ಊಟ ತಿನ್ನಬಹುದಿತ್ತು. ಅದು ಬಿಟ್ಟು ಲವ್ ಗಿವ್ ಅಂತ ಆ ಸಿಂಚು ಹಿಂದೆ ಸುತ್ತಿ ಮದುವೆಯಾದ ತಪ್ಪಿಗೆ ಬ್ರೆಡ್ ಜಾಮ್ ತಿನ್ನೋ ಪರಿಸ್ಥಿತಿ ಎಂದನು ಎಡಗೈ ತನ್ನ ತಲೆ ಮೇಲೆ ಹೊತ್ತು. ಲೋ ನಿನ್ನ ಈ ಗೋಳನ್ನು ಸ್ಟಾಪ್ ಮಾಡ್ತೀಯಾ, ಆಫೀಸಲ್ಲಿ ಇಲ್ಲಿ ಎರಡೂ ಕಡೆ ಕೇಳಿ ಕೇಳಿ ನನ್ನ ಕಿವೀಲಿ ರಕ್ತ ಬರೋದೊಂದು ಬಾಕಿ ಇದೆ ಎಂದು ಅಕ್ಷು ಮಾತಿಗೆ. ಅಲ್ಲ ಕಣೋ ನನ್ನ ಬೆಸ್ಟ್ ಫ್ರೆಂಡ್ ಅಂತ ನನ್ನ ಕಷ್ಟಾನ ನಿನಗೆ ಹೇಳಿದರೆ ಕಿವೀಲಿ ರಕ್ತ ಬರುತ್ತಾ, ಹೋಗಲಿ ಈ ವಿಷಯ ಬಿಡು, ಸಂಜು ಹೆಲ್ತ್ ಹೇಗಿದೆ ಕೇಳಿದನು ಈಗ. ಇಬ್ಬರ ಮುಖದಲ್ಲಿದ್ದ ನಗು ಮಾಯವಾಯಿತು. ಡಾಕ್ಟರ್ ಚೇತರಿಸಿಕೊಳ್ಳುತ್ತಿದ್ದಾಳೆ ಅಂತ ಹೇಳಿದ್ದಾರೆ. ನೋಡಬೇಕು ಎಂದನು. ಅವನ ಬೇಸರ ನೋಡಿದ ಅಭಿ, ಅಕ್ಷು ಮನಸ್ಸಲ್ಲಿ ಇಷ್ಟು ನೋವಿದ್ದುಕೊಂಡು ಅದ್ಹೇಗೋ ಹೊರಗಡೆ ಖುಷಿಯಾಗಿ ಇರುತ್ತೀಯಾ, ನೋವನ್ನು ಬಚ್ಚಿಟ್ಟುಕೊಳ್ಳುವ ಕಲೆಯನ್ನು ನಿನ್ನನ್ನು ನೋಡಿ ಕಲಿಯಬೇಕು ಎಂದವನ ಮಾತಿಗೆ ಕೇವಲ ನೋವಲ್ಲ ಕಣೋ ದ್ವೇಷ ಕೂಡ ಎಂದನು ತನ್ನ ಮನಸ್ಸಿನಲ್ಲಿ. ಆಫೀಸ್ ಕೆಲಸ ಮುಗಿಸಿ ಮನೆಗೆ ಬಂದವನನ್ನು ಅಕ್ಷು ನಾಳೆ ಹೆಣ್ಣು ನೋಡುವುದಕ್ಕೆ ಹೋಗಬೇಕು, ಬೇಗ ರೆಡಿಯಾಗು ಎಂದ ವಸುಂಧರಾ ಮಾತಿಗೆ ಸರಿ ದೊಡ್ಡಮ್ಮ ಎಂದು ಹೇಳಿ ಹೊರಡಲನುವಾದವನನ್ನು ಮತ್ತೆ ಕರೆದ ವಸುಂಧರಾ ಅಕ್ಷು ನೀನು ಮನಸ್ಪೂರ್ವಕವಾಗಿ ಈ ಮದುವೆಗೆ ಒಪ್ಪಿರುವುದಾ ಅಥವಾ ನನ್ನ ಬಲವಂತದಿಂದ ಒಪ್ಪಿರುವುದಾ? ಇಲ್ಲ ದೊಡ್ಡಮ್ಮ, ನಾನು ಮನಸ್ಪೂರ್ವಕವಾಗಿ ಈ ಮದುವೆಗೆ ಒಪ್ಪಿದ್ದೇನೆ, ನೀವೇನೂ ಯೋಚನೆ ಮಾಡಬೇಡಿ ಎಂದು ಹೇಳಿ ಅವರ ಕೈ ಮೇಲೆ ತನ್ನ ಕೈ ಇರಿಸಿದನು. ಹೊರಗಡೆ ಜಗುಲಿಯ ಮೇಲೆ ಒಬ್ಬಳೇ ಕುಳಿತಿದ್ದ ಗಿರಿಜಾ ಬಳಿ ಬಂದ ಶ್ರೀರಾಮ್ ಗಿರಿಜಾ ಯಾಕೆ ಇಲ್ಲಿ ಕೂತಿದ್ಯಾ, ಒಳಗಡೆ ಬಂದು ಮಲಗು ಬಾ, ಹೊರಗಡೆ ಚಳಿ ಇದೆ. ರೀ, ನಾನು ನಿಮ್ಮ ಜೊತೆ ಮಾತನಾಡಬೇಕು. ಸರಿ ಮಾತಾಡು ಎಂದು ಮಡದಿಯ ಪಕ್ಕ ಕುಳಿತರು. ನೀವು ಈ ಸಂಬಂಧಕ್ಕೋಸ್ಕರ ಸ್ವಾತಿಯನ್ನು ಯಾಕಿಷ್ಟು ಬಲವಂತ ಮಾಡುತ್ತಿದ್ದೀರಾ? ಓ, ಇದನ್ನ ಕೇಳ್ಬೇಕು ಅನ್ಕೊಂಡ್ಯಾ? ಒಳ್ಳೆ ಸಂಬಂಧ, ತನ್ನ ಮಗಳು ಭೂಷಣ್ ಕುಟುಂಬಕ್ಕೆ ಸೊಸೆಯಾಗಿ ಹೋಗುತ್ತಾಳೆಂದರೆ ಯಾರು ತಾನೇ ಬೇಡವೆನ್ನುತ್ತಾರೆ. ನನ್ನ ಮಗಳು ಅಲ್ಲಿ ಖಂಡಿತವಾಗಿ ಖುಷಿಯಾಗಿ ಇರುತ್ತಾಳೆ ಎಂಬ ನಂಬಿಕೆ ಇದೆ. ಅವಳ ಮದುವೆ ವಿಷಯದಲ್ಲಿ ನಾವು ದುರ್ಬಲವಾಗಬಾರದು. ಮುಂದೆ ಅವಳನ್ನು ಒಪ್ಪಿಸುವುದು ಕಷ್ಟವಾಗುತ್ತದೆ. ಅದಕ್ಕೋಸ್ಕರ ನಾನು ಆ ರೀತಿ ನಡೆದುಕೊಂಡೆ ಎಂದ ಶ್ರೀರಾಮ್ ಗಿರಿಜಾ ಅವರನ್ನು ನಂಬಿಸುವಲ್ಲಿ ಯಶಸ್ವಿಯಾಗಿದರು. ಕತೆ ಮುಂದುವರಿಯುವುದು. ದೀಪ್ತಿಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.